ಕ್ಷೇತ್ರದ ಅಪಪ್ರಚಾರ ಖಂಡಿಸಿ ಬಿಜೆಪಿ ಧರ್ಮಸ್ಥಳ ಚಲೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೆಲಮಂಗಲದಲ್ಲಿ ಸಂಸದ ಕೆ ಸುಧಾಕರ್ ಆರೋಪವನ್ನ ಮಾಡಿದ್ದಾರೆ. ಧರ್ಮಸ್ಥಳ ವ್ಯಕ್ತಿ ವಿಚಾರ ಅಲ್ಲ, ಧಾರ್ಮಿಕತೆ ಅಸ್ತಿತ್ವದ ವಿಚಾರ. ವಿದೇಶಿ ಮೂಲ ಮತ್ತು ಎಡಪಂಥೀಯ ಜನಾಂಗದ ಷಡ್ಯಂತ್ರ ಇದು. ನೆಲಮಂಗಲದಲ್ಲಿ ಸಂಸದ ಕೆ ಸುಧಾಕರ್ ಈ ರೀತಿಯಾದಂತಹ ಆರೋಪವನ್ನ ಮಾಡಿದ್ದಾರೆ. ಧರ್ಮಸ್ಥಳ ವಿಚಾರದಲ್ಲಿ ಷಡ್ಯಂತ್ರ ಇದೆ ಅಂತ ಹೇಳಿ ಡಿಸಿಎಂ ಹೇಳಿದ್ದಾರೆ. ಆದ್ರೂ ಇದೇ ಕಾಂಗ್ರೆಸ್ ಸರ್ಕಾರ ಎಸ್ಐಟಿಯನ್ನ ರಚನೆ ಮಾಡಿದೆ. ಎಲ್ಲೋ ಒಂದು ಕಡೆ ರಾಜ್ಯ ಸರ್ಕಾರ ದ್ವಂದ್ವದಿಂದ ಕೂಡಿದೆ. ಇನ್ನು ಗೃಹ ಮಂತ್ರಿಗಳಿಗೂ ಎಸ್ಐಟಿ ವಿಚಾರದಲ್ಲಿ ಸಹಮತಿ ಇಲ್ಲ. ಹಾಗಾದ್ರೆ ಎಸ್ಐಟಿಯನ್ನ ರಚನೆ ಮಾಡಿದ್ದು ಯಾರು? ಧರ್ಮಸ್ಥಳ ವಿಚಾರದಲ್ಲಿ ಧಾರ್ಮಿಕತೆಗೆ ಅನ್ಯಾಯವಾಗಿದೆ. ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ನ್ಯಾಯ ಸಿಗಲಿ. ಮುಂದೆ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆಯಾಗದಂತೆ ಸರ್ಕಾರ ಎಚ್ಚರಿಕೆಯಿಂದ ಇರಬೇಕು ಅಂತ ಹೇಳಿ ಆಗ್ರಹಿಸ್ತೀನಿ ಅಂತ ಹೇಳಿ ನೆಲಮಂಗಲದಲ್ಲಿ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಸಂಸದ ಡಾಕ್ಟರ್ ಕೆ ಸುಧಾಕರ್ ಹೇಳಿಕೆ ಕೊಟ್ಟಿದ್ದಾರೆ.
ಈಗಾಗಲೇ ನಮ್ಮ ಪಕ್ಷದ ಮುಖಂಡರು, ನಮ್ಮ ಸಂಘದ ಪ್ರಮುಖರೆಲ್ಲರೂ ಕೂಡ ವ್ಯಾಖ್ಯಾನವನ್ನು ಮಾಡಿದ್ದಾರೆ. ಧರ್ಮಸ್ಥಳ ಯಾವುದೇ ಒಂದು ವ್ಯಕ್ತಿ ವಿಚಾರ ಅಲ್ಲ, ಇದು ನಮ್ಮ ಹಿಂದೂಗಳ ನಂಬಿಕೆಯ ವಿಚಾರ, ನಮ್ಮ ಧಾರ್ಮಿಕತೆಯ ಅಸ್ತಿತ್ವದ ವಿಚಾರ, ನಮ್ಮ ತತ್ವ ಸಿದ್ಧಾಂತಗಳ ಇವತ್ತು ವಿಷಯ ಬಂದಾಗ ಬಹುಶಃ ಇದರ ಹಿಂದೆ ವಿದೇಶಿ ಮೂಲ ಇರ್ಬೋದು ಅಥವಾ ಎಡಪಂಥೀಯ ಜನಾಂಗದ ಒಂದು ಷಡ್ಯಂತ್ರ ಇರ್ಬೋದು. ಇದು ಇವತ್ತು ಈ ರಾಜ್ಯ ಸರ್ಕಾರದ ಒಬ್ಬ ಪು ಉಪಮುಖ್ಯಮಂತ್ರಿಗಳ ಷಡ್ಯಂತ್ರ ಅಂತ ಹೇಳಿರೋ ಹಿನ್ನೆಲೆಯಲ್ಲಿ ಇದೇ ಸರ್ಕಾರ ಎಸ್ ಐ ಟಿ ರಚನೆ ಮಾಡಿರೋದು ನೋಡಿದ್ರೆ ಈ ಸರ್ಕಾರದಲ್ಲಿ ಎಲ್ಲವೂ ಕೂಡ ದ್ವಂದ್ವದಿಂದ ಕೂಡಿದೆ. ಉಪಮುಖ್ಯಮಂತ್ರಿಗಳಿಗೆ ಇದರ ಬಗ್ಗೆ ಸಹಮತ ಇಲ್ಲ ಅಂದಮೇಲೆ, ಗೃಹ ಸಚಿವರಿಗೂ ಸಹಮತ ಇಲ್ಲ ಅಂದಮೇಲೆ ಎಸ್ ಐ ಟಿಯನ್ನು ಕಾನ್ಸ್ಟಿಟ್ಯೂಟ್ ಮಾಡಿದವರು ಯಾರು? ಹಾಗಾಗಿ ಇವತ್ತು ನಮ್ಮ ಹಿಂದುತ್ವವನ್ನು ಹಿಂದುತ್ವಕ್ಕೆ ಹಿನ್ನಡೆ ಮಾಡಬೇಕು, ಹಿಂದುತ್ವಕ್ಕೆ ಒಂದು ಪೆಟ್ಟು ಕೊಡಬೇಕು ಅಂತೇಳಿ ನಮ್ಮ.